ಬಾಹುಬಲಿ. ಏಯ್ ಬಾರಮ್ಮೋ, ಗಂಡ ಮೇಲೆ ಏನ್ ಹೋಗತ್ತ ಅಂತಿ? ಅಯ್ಯಯ್ಯೋ ಅಯ್ಯಯ್ಯೋ, ಒಳ್ಳೆ ಅಲ್ಲೋಡ, ಹೊಟ್ಟೆ ನೋಡಪ್ಪ ಬಿಕ್ಕೊಂಬಿಡ್ತು. ನೀನ್ ಎಳ್ದ್ಬಿಟ್ರೆ ನೀನ್ ಏನ್ ಕೇಳ್ತೆ ನಾನು ಕೊಡ್ತೀನಿ. ಹ್ಞೂ ಗೈಸ್, ನಮ್ಮ ಅಮ್ಮ ನೋಡಿ ಹುಚ್ಚಿ ನಗ್ತಂಗ್ ನಗ್ತಾಳೆ. ಹಾಯ್ ಗೈಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಕರೆಕ್ಟಾಗಿ ಸಂಜೆ 5:45 6 ಗಂಟೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನು ಕೆಲಸನೂ ಮಾಡಲಿಲ್ಲ. ಬೆಳಗ್ಗೆ ಬೆಟ್ಟಕ್ಕೆ ಹೋಗಿ ಬಂದೆ. ಆಮೇಲೆ ನಾನು ಸ್ಪ್ಲೆಂಡರ್ ಪ್ಲಸ್ ಕೀ ಕಳ್ದು ಹಾಕ್ಬಿಟ್ಟಿದ್ದೆ, ಅದನ್ನು ಕೀ ಮಾಡ್ಸ್ಕೊಂಬಂದೆ. ಮಧ್ಯಾಹ್ನ 1 ಗಂಟೆ ಮನೆ ಕಂಡೋನು, 5 ಗಂಟೆಗೆ ಎದ್ದಿದ್ದೀನಿ. ಆ 5 ಗಂಟೆಗೆ ಎದ್ದು ಬಂದಿದ್ದಕ್ಕೆ ನಮ್ಮ ಅಮ್ಮ ಏನೇನು ಮುಗೀತು ಮಕ್ಕೆ ಗಿಕ್ಕೆ ಅಂತೆಲ್ಲ ಏನೇನೋ ಅಂತ ಅಲ್ಲಿ ಇನ್ಸ್ಟಾಗ್ರಾಮ್ ರೀಲಲ್ಲಿ ಹಾಕಿದ್ದೀನಿ ನೋಡ್ರಿ ಅದನ್ನ ಏನು ಅಂತ. ಇವಾಗ ನಮ್ಮ ಅಮ್ಮ ಏನು ಮಾಡ್ತಾರೆ ನೋಡ್ರಿ, ಇಲ್ಲಿ ಕಣ ಎಲ್ಲ ಗುಂಡಿಗುದ್ರ ಮಾಡ್ಬಿಟ್ಟಿದೀವಂತೆ, ಕರೆಕ್ಟ್ ಸಮಕ್ಕೆ ಇಲ್ವಂತೆ, ಒಂದು ಲೆವೆಲಾಗಿ ಇಲ್ವಂತೆ ನೋಡ್ರಿ. ಇದನ್ನ ನೋಡಿ ಈ ಥರ ಆಗಿರೋದಕ್ಕೆ ಈ ಮಣ್ಣು ಗುಡ್ಡೆ ಇಲ್ಲಿ ಗುಂಡಿ ಇರೋದಕ್ಕೆ ಆತಿಲ್ವಂತೆ. ಅದಕ್ಕೆ ನಮ್ಮ ಅಮ್ಮ ಇಲ್ಲೊಂದು ಟ್ಯಾಕ್ಟರ್ ಟೈರ್ ಇರುತ್ತೆ, ಅದನ್ನ ಕಟ್ಕೊಂಡು ನಾಯಿ ಎಳ್ದಾದಂಗೆ ಎಳ್ದಾಡ್ತಾ ಇದೆ ಇಲ್ಲಿ ನೋಡ್ರಿ. ಹ್ಞೂ ಬಾಹುಬಲಿ ಅಪ್ಪ ಬರ್ಲಿರಮ್ಮ, ಅಪ್ಪನ ಕೈಲಿ ಹೇಳ್ತಾನಮ್ಮ. ಬಾರಮ್ಮ, ನಿನ್ ಕೈಲಿ ಆಗಲ್ಲ ಆಗಲ್ಲ ಅಂತ ಏನ್ ಹೇಳ್ತೀಯ? ನಮ್ಮ ನಾಯಿ ನಮ್ಮ ಬುಲ್ಲಿ ಕೊಡು ಹೇಳ್ತಾನೆ.
ಏಯ್ ಏ
ಬರ ಇಲ್ಲ ಎಳಿ ಬರ ಕಸರೆ, ಏ ಕಸೆ ತಿಮ್ಮ. ಮತ್ ಏನ್ಕಮ್ಮ ಹಿಂಗೆ ಅಣ್ಗಾಡ್ತೀನಿ ನೀನು? ಅಯ್ಯೋ, ನಿಂಗೆ ಯಾರು ಹೇಳೋ ಏನಕ್ಕೆ ಕೇಳಿ ಕೇಳಿಲ್ಲ ಕಣಮ್ಮ ನಿಂಗೆ. ಎಳಿ ಬಿಡಮ್ಮ, ಮತ್ ಹೆಂಗ್ ನಾ ಹೇಳ್ದಂಗೆ ಅಲ್ಲಾಡ್ತಿ? ಅವಳು ಬಂದ್ಲು, ಹೇಳಿ ನೀನ್ ನೋಡೋಣ, ನೀನ್ ಹೇಳಿ.
ಎಲ್ಲ ನಟಿ
ಬಿಡಮ್ಮ, ಏನ್ಕಮ್ಮ ಹೇಳ್ತಿಮ್ಮ? ಮಳೆ ಬೇರೆ ಸೊರತಕೊಂಡ್ ಬಾರಮ್ಮ. ಆಯ್ ನೀನ್ ಹೇಳ್ರೆ ಹೇಳೋದು ಕೇಳೋ ಯಾರಿಲ್ಲ ಬಿಡು. ಅವಳಿಗೆ ಹೇಳಿ, ತಾಯಿಗೆ ಹೇಳಿ, ಎಳಿತಾಳೆ ನೋಡೋಣ, ಕೊಡು ಕೊಡು ಎಳಿಯ.
ಹಾಂ ಐಸ ಐಸ.
ಹ್ಞೂ ಮೇಕಪ್ ಹಾಕೊಂಡು ಗಮ್ಮನ್ನ ಪೌಡ್ರ್ ಹಾಕೊಂಬಂದಂಗಲ್ಲ ಆಗಲ್ಲ.
ಹಳ್ಳಿ ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿ.
ಪರವಾಗಿಲ್ಲ ಕಣ್ರಿ, ಎಳಿತಾಳೆ. ನೀನೇನು ಹಳ್ಳಿ ಹುಡುಗಿ ಹಳ್ಳಿ ಹುಡುಗಿ ಅಂತಿದ್ದಿ? ಹಾಂ ಬಿಡಿ, ಎಲ್ಲ ಸಮಾಗೋಯ್ತು, ಬರಲಿ ತಲೆ ಕೆಡ್ಸ್ಕೊಂಡು ಬರ್ರಿ, ಸಮಾಗೋಯ್ತಲ್ಲ.
ಎಳೆಯ ಒಂದೊಂದು ಗಿಂಜ.
ಹಾಂ ಹಾಂ ಯಪ್ಪ, ನಾಯಿ ಗುಂಜಾಡ್ದಂಗೆ ಗುಂಜಾಡ್ತಾಳ ಅದನ್ನ ಅಲ್ಲೋಡು.
ನೀನು ಹೋಗ್ತಾ ಇದ್ದಲ್ಲ ಮನೆ ಸುತ್ತ ನಿಂಬಕ್ಕೆ.
ಲೇ ಸಮಕ್ಕೆ ಒಂದ್ರ ಪಕ್ಕ ಪಕ್ಕ ಬರೀ, ಒಂದ್ರ ಪಕ್ಕ ಬಂದಂಗೆ ಒಂದ್ರ ಪಕ್ಕ.
ಹಾಂ ಹಾಂ
ನಾಯಿ ಕುಂಡಿ ಸರಿ ಮೇಲೆ, ರವಿಶ್ ಕುಂಡಿ ಹಳೆ ರವಿ ಕೂತ್ಕೊಳ್ಳ ಅದ್ರ ಮೇಲೆ.
ಏ ಆಗಲ್ಲ ಕಣ್ ಬಿಡಲೈ.
ಏ ಕೂತ್ಕೊಳ್ಳಲ್ಲ ರವಿ, ಎಳಿತಾಳೆ.
ಏ ಬಪ್ಪ ಸುಸ್ತಾದಾಗತ್ತ ಸುಮ್ಮರಲೈ.
ಏ ಕೂತ್ಕೊಳ್ಳೆ, ಕೂತ್ಕೊಳ್ಳ ರವಿ.
ಏ ಆಗಲ್ಲ.
ಏ ಕೂತ್ಕೊಳ್ಳಲ್ಲ ರವಿ, ಅವಳು ಎಳಿತಾಳೆ.
ಏ ಆಗಲ್ಲ.
ಮನೆಗೆ ತಿಂದು ತಿಂದು ಮನೆಗೆ ಸುಮ್ಮನೆ ಇರ್ತಾಳೆ, ಏನು ಕೆಲಸ ಮಾಡಲ್ಲ ಅವಳು. ಅಲ್ಲನೇ ಗೊತ್ತೇ ಅಂದರೆ ಇಲ್ಲ, ನನ್ನ ತಂಗಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾಳೆ, ಸುಮ್ಮನೆ ಹೇಳಿದ್ದು ನೋಡ್ರಿ. ಆದ್ರೂ ಪವರ್ಫುಲ್. ಎರಡು ರೌಂಡ್ ಆಡಿಸ ಸುಸ್ತಾಗೋದ್ಲು. ಹಿಂಗಿಂಗೆ ಎಳಿ, ಉದ್ದುದ್ದು ಎಳೆ ಬೇಗ ಟೈಮ್ ಹಿಡಿತದೆ, ಇಷ್ಟಿಷ್ಟು ಎಳಿಬೇಡ. ಈ ಕಡೆ ಈ ಕಡೆ ಈ ಕಡೆ ಹಿಂಗೆ ಹಿಂಗೆ ಎಳೆಯಲ್ಲ. ಯಾಕಲ್ಲ ಇಷ್ಟು ಹೇಳ್ಕೊಂಡಿದ್ದಿ? ಎಳೆಯಲೆ ಎಳೆಯಲೆ, ಇರೋ ಬರೋ ನರ ಎಲ್ಲ ಬಿಡ್ತೀಯಲ್ಲೋ, ಎಳೆಯೋ ಎಳೆಯಲೆ, ಅಲ್ಲಲ್ಲ ಎಳೆಯಲೆ, ಎಳೆಯೋ ಎಳೆಯ ತಿಮ್ಮ, ಎಳೆಯಲ್ಲ ಯಾಕಲ್ಲ? ಅಮ್ಮ ಇದ್ದಾಳಮ್ಮ, ನೀನು ತಾಯಿ ಎಳೆಯರಮ್ಮ, ಎದ್ದಾಳಮ್ಮ.
ಪ್ರತಿಭಾ ಕಲಿಯುವಂತೆ. ಅಯ್ಯ ಏ ಬಾತ ಎಳೆವ.
ಓಯ್ ನೀನು ತಾಯಿ ಎಳಿಬೇಕು ಇವಾಗ. ನೀನು ಎಳೆಯಲ್ವಾ?
ನಾನು ಎಳ್ದೆ ಹೋಗತ್ತ.
ಯಾಕೆ
ಬೇರೆ ಹಾಕ್ಬಿಟ್ರು.
ಎಳೆ ಮಾಮ ಸುಸ್ತಾಗ್ತದ. ಹ್ಞೂ, ಎಳೆ ನಿಂತಾಯಿ ಇನ್ನು ಹತ್ರಕ್ಕೆ ಹತ್ರಕ್ಕೆ ಹೋಗಿ, ಇನ್ನೊಂದು ಸ್ವಲ್ಪ ಹತ್ರಕ್ಕೆ ಹೋಗಿ. ಹಾಂ, ಎಳೆ. ಗೈಸ್, ಎರಡು ವಿಕೆಟ್ ಡೌನ್ ಅದ. ಎಳ್ದು ಎಳ್ದು. ನಮ್ಮ ಅಪ್ಪ ಬೇರೆ ಇಲ್ಲ. ನಮ್ಮ ಅಮ್ಮ ನೋಡ್ರಿ ಹೆಂಗೆ ಕೂತದೊಳಿ ಸಿಡ್ಲೊಡ್ದಿರೋ ಥರ. ನಮ್ಮಮ್ಮ ಫುಲ್ಲು ವೀಕು, ಇಮ್ಯುನಿಟಿ ಜಾಸ್ತಿ ಪವರ್ ಇಲ್ಲ ನಮ್ಮ ಅಮ್ಮಗೆ. ಇಮ್ಯುನಿಟಿ ಪವರ್ ಕಮ್ಮಿ ಆಗ್ಬಿಡೋದೆ, ಮುಂಚೆ ಥರ ಇರಲಿಲ್ಲ ನಮ್ಮಮ್ಮ. ನಮ್ಮ ಅಪ್ಪ ಯಾರ ಮನೆಗೋ ಇದು ಕೇಳಿದ್ರು ಫಂಕ್ಷನ್ಗೆ, ಯಾರು ಸತ್ಯನಾರಾಯಣ ಪೂಜೆ ಊಟ ಅಂತ. ರಾತ್ರಿ 6 ಗಂಟೆಗೆ ಹೋಗೋದೆ. ಪೂಜೆಗೆ ಹೋಗೋದು ಬಿಟ್ಟು ತಿನ್ನಕ್ಕೆ ಹೋದ ನಮ್ಮಪ್ಪ. ನಮ್ಮ ಅಪ್ಪ ಬರ್ಲಿರಿ, ಇವಾಗ ಎಳ್ಸ್ತೀನಿ, ಹೆಂಗೆ ಎಳ್ಸ್ತೀನಿ ಅಂತ ನಮ್ಮ ಅಪ್ಪನ ಕೈಲಿ.
ಉಂಡವ್ರೆ ನೆರೆ ಮರ್ಲೆ.
ಓ, ತಿನ್ನಕ್ಕೆ ಹೋಯ್ದ ಕೆಲಸ ಮಾಡೋದು ಬಿಟ್ಟು ಬಂದ್ರು ಬಂದರು ಬಂದ. ಅಲ್ಲ ಕಣಪ್ಪ, ಇಲ್ಲಿ ಕಣ ಸಮ ಮಾಡೋದು ಬಿಟ್ಟು ತುಂಬಾ ಹೋಯ್ದಿ ಇಲ್ಲಿ ತುಂಬಣ್ಣ.
ಮಾಡಿದ್ರಲ್ಲ ಸಖತ್ತಾಗೇನೆ ಈಟೇನ ಮಾಡಿದ್ ನೀವು.
ಹ್ಞೂ, ಬೇಡ ಮತ್ತೆ ಈಗ ಗಂಡಸ್ರಿಗೂ ಹೆಂಗಸ್ರಿಗೂ ಒಂದೇನಾ? ನಾನೇ ಎಳ್ದಿದ್ದು ಇಷ್ಟು ನಾಲ್ಕು ರೌಂಡ.
ತಾಳೆ Banana please.
ಹೊಟ್ಟೆ ಆಮೇಲೆ ನಮ್ಮ ಹೊಟ್ಟೆ ನೋಡಮ್ಮ, ಇಲ್ಲಿ ಬಸ್ರಿ ಹೊಟ್ಟೆ.
ಚೆನ್ನಾಗಿ ತುಂಬಿದೆ.
ನಮ್ಮ ಅಪ್ಪಂಗೆ ಹೇಳ್ತೀನಿ, ಎದ್ ಬಾರ ಒಂದ್ ದಿವಸ ಬೆಟ್ಟಕ್ಕೆ ಹೊಟ್ಟೆ ಕರ್ಸು ಅಂತ. ತಿಂದು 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 ಹೊಟ್ಟೆ ಬರ್ಸೋಣ ನೋಡು.
ಏಯ್
ಹೊಟ್ಟೆ ಬರ್ರೆ ಮನುಷ್ಯ ಉದರತನ ಇದಗಪ್ಪ. ಇವಾಗ ಇಂಥಕ್ಕೆಲ್ಲ ನಮ್ಮ ಅಪ್ಪ ನನ್ನ ಮೇಲೆ ರಂಗಾಗಲ್ಲ.
ಡೆಕ್ ಲೈಟ್
ಏನಾದ್ರು ಸರಿಯಾಗಿ ಒಂದು ಮಾಡ್ಬೇಕು, ಅವಾಗ ಸ್ಟಾರ್ಟ್ ಆದ ನೋಡು.
ಓ ದೇವ್ರ ಆಣೆ.
ಮಧ್ಯಾಹ್ನಕ್ಕೆ ಹೋಗ್ಲಾರ್ದಲ್ಲ ಈಗ ಹೋಗಿದ್ದಿ ತುಂಬಕ್ಕೆ.
ಹೋಗಪ್ಪ, ಎಳಿ ಹೋಗಪ್ಪ. ಅಮ್ಮನ ಟೈರ್ ಮೇಲೆ ಕುಣಿಸ್ತೀನಿ, ಎಳಿ ಬಾ.
ಕೂತ್ಕೊ ಬರ್ರಿ.
ನಾನು ಕೂತ್ಕೊಳ್ಳೋಣಪ್ಪ ಓತಾ.
ಏ ಕೂತ್ಕೊ ಬಾರಿಗೆ.
ನಮ್ಮ ಅಪ್ಪ ಏಯ್ ಬಾರಮ್ಮೋ, ಗಂಡ ಮೇಲೆ ಏನು ಹೋಗತ್ತ ಅಂತಿ?
ಹ್ಮ್.
ಏ, ನಿನ್ ಮೇಲೆ ಲವ್ ಇಲ್ಲ ಅಪ್ಪಂಗೆ. ಬಾ ಅಂದ್ರೆ ಹೋಗತ್ತ ಅಂತಿ. ನೀನ್ ತುಂಬ್ತಾ ಇವಾಗ ಬಾಳೆಹಣ್ಣು ತಂದು ಕೊಡ್ತು. ಹೆಂಗೋ ಬೆಳಗಿಂದ ಹೊಟ್ಟೆ ಸಿತ್ತು, ಮಧ್ಯಾಹ್ನದಿಂದ. ತಿನ್ನು ತಿನ್ನು. ಹ್ಞೂ, ಯಾಪ ಹೆಂಗ ಹೇಳ್ತೀನಿ ನೋಡೋಣ. ಅದೇಂಗ ಪರೌಂಡ್ ಮಾಡ್ಕಂಡೆ.
ಇಬ್ರು ಕೂತ್ಕೊಬರ್ರಿ, ಎಳಿತೀನಿ.
ಹ್ಞೂ, ಇಬ್ರನ್ನ ಹೇಳ್ಬಿಡ್ತಿ. ಇಬ್ರನ್ನ ತಿಂದ್ ಬಂದಿರೋದೆಲ್ಲ ಹಾಕಿ ಆಚೆ ಹಾಕ್ಬೇಕ ಆಮ್ಲೆಟ. ಹೋಗೋ, ಹೊಟ್ಟೆಯಿಂದ ಆಚೆ ಬಂದದಪ್ಪ ಎಲ್ಲಪ್ಪ. ಅಲ್ಲಮ್ಮ, ಹೆಂಗದ್ ಮೈಡಿ ಅಮ್ಮ. ನಮ್ಮ ಅಪ್ಪ ನೋಡಿ ಕಲಿಯಮ್ಮ ಒಂಚೂರು ನೀನು ಒಳ್ಳೆ.
有人。
ಸಾಕ್ ಸಾಕ್, ಡೌನ್ ಡೌನ್ ಮಾಡಪ್ಪ, ನಿಲ್ಸಪ್ಪ. ಅಮ್ಮ ಕೂತ್ಕೊ ಬರಮ್ಮ, ತಾಯಿ ನೀನ್ ಕೂತ್ಕೊ ಬರ, ಎಳಿತೀನಿ ನೋಡೋಣ. ಓಹೋ ಹೋ ಹೋ, ಅವಳೆ 60-70 ಕೆಜಿ ಸರಿಯಾಗಿ ಹೆಂಗ ಎಳೆಯಪ್ಪ. ಒಳ್ಳೆ ಅಲ್ಲೋಡ, ಹೊಟ್ಟೆ ನೋಡಪ್ಪ, ಬಿಕ್ಕೊಂಬಿಡ್ತು ಹೊಟ್ಟೆ. ಟವಲ್ ಹಾಕಳಪ್ಪ, ತಿನ್ ಬಂದಿದ್ದೆ ಆಮ್ಲೆಟ್ ಗಿಮ್ಲೆಟ್ ಹಾಕಂಡಿ ಆಮೇಲೆ. ಅಗೋ ಅಗೋ ನೋಡು ಯಪ್ಪ, ಇನ್ನ ಗುಂಡಿ ಕುದ್ರಾಗೋಯ್ತು. 1.5 ಟನ್ ಇದ್ದಿಲ್ಲ ಇಲ್ಲೋಡೆ. ನೀನ್ ಎಷ್ಟು ತೂಕ ಇರೋದು ನೋಡಿ ಹೆಂಗಾಗದೆ ಅಪ್ಪ. ಕಮ್ಮಿ ತಿನ್ನೆ. ಅವಳು ಎಲ್ಲಿ ಕೂತ್ಕೊಂಡವಳು ಅಲ್ಲೇ ಗುಂಡಿ ಆಗದ್ ನೋಡು.
ಈ ತರ ಕಣ ಮಾಡೋರು ಮಾಡ್ರಿ ಟೈರ್ ಹಾಕೊಂಡು.
ಗೈಸ್ ನೋಡ್ರಿ, ಕಣ ಪ್ರೊಸೀಜರ್ ಈ ತರ ಟೈರ್ ಎಳೆಯೋದು ಹಳೆ ಪ್ರೊಸೀಜರ್. ಇರಪ್ಪ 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 ಇರಪ್ಪ. ಹೈ ಮಂಗ, ಅವ್ನು ಯಾವ ಅರಳಿ ಹೋಯ್ದ ಗೂಬಿ ನನ್ ಮಗನೇ. ಅರಳಿ ಕಾಲೇ ಬಿಟ್ಟು ಎಳ್ಕೊಂಡು ಎಳ್ಕೊಂಡು ಹೋದ ಇವಪ್ಪ ಅವ್ನು ಹಂಗೆ ಅವನೇ. ಗೈಸ್, ಈ ತರ ಫಸ್ಟ್ ನಮ್ಮ ಮನೆಗೆ ಹಸಿನಾಗ ಮಾಡಿವೋ ಹಸಗಳನ್ನೆಲ್ಲ ಕಟ್ಬಿಟ್ಟು ಅದು ಒಲಬೆ ಎಲ್ಲ ಉಲ್ಟಾ ಪಲ್ಟ ಹಾಕೊಂಡು ಗುಂಡವ್ ನೋಡ್ರಿ, ನಮ್ಮ ಅಲ್ಲಿ ಗುಂಡು, ಅದನ್ನ ಗುಂಡು ಅಂತಾರೆ. ಅದನ್ನ ಕಟ್ಬಿಟ್ಟು ಹಸಿನಾಗೆಲ್ಲ ಒಡ ಬಿಸಾಕಿವೋ. ಇವಾಗ ಕಣ ಮಾಡೋರ ಇಲ್ಲ, ಜೋಳ ಒಣಗಾಕೋಸ್ಕರ ನಾವು ಮಾಡ್ತಾ ಇದೀವಿ. ಇಲ್ಲ ಅಂತಂದ್ರೆ ಎಲ್ಲ ಮಿಷಿನು. ಅವ ಬಾರಮ್ಮ ಕೂತ್ಕೊ ಒಂದೇ ಸಲ. ಏ ಒಂದೇ ಸಲ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಂಗೋಸ್ಕರ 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 ತಾಯಿ ಹಿಡ್ಕೊಬ್ರೆ. ನಮ್ಮ ಅಮ್ಮನ ಎತ್ಕೊಂಡು ಹೋಗ್ತೀನಿ, ಕುಂಡಿಸ್ತೀನಿ ಅದ್ರ ಮೇಲೆ. ಇಟ್ಕಳೆ ಇಟ್ಕಳೆ, ಹೇಳಮ್ಮ, ಎದ್ದೊಳ್ಚ ಇಲ್ವೋ ಇವಾಗ? ಕುಂಡಿಸ್ತೀನಿ ಬಾ. ನಿಮ್ಮ ಅಪ್ಪ ಅಪ್ಪ ಎಳಿದಿರೋದು.
ಅಮ್ಮ ಏನೋ ವಿಷಯ ಕಾಬಿಟ್ಟಿದ್ದಿ ಅಯ್ಯಪ್ಪ, ಮೊನ್ನೆ ಆರಾಮಾಗಿತ್ತಿದ್ದಿ, ನಿಮ್ಮ ಜೊತೆಗೆ ಹತ್ತಿಲ್ಲ. ಏ ಮಗ ಬರೇ ಬರೇ ಕೊಡ ಇಲ್ಲಿ. ಹ್ಞೂ ಎಳೆಯಮ್ಮ ಎಳೆಯಪ್ಪ, ನೋಡೋಣ ನಿನ್ನ ಪವಾಡ. ರೈ ರಯ್ಯಾನಮ್ಮ ರಯ್ಯಾನಮ್ಮ. ಅಯ್ಯಯ್ಯೋ ಅಯ್ಯಯ್ಯೋ.
ಇಷ್ಟೊಂದು ತೂಕ.
ಓ ಇರಪ್ಪ, ಖಾಲಿ ಕೊಡು ಬೆಳಿಗ್ಗೆ. ಅದು ವ್ಯಾಲಿಕಮ್ಮ. ರೈಲ್ ಹೇಳು, ರೈಲ್ ಟ್ರೈನ್ ಹೇಳು. ಅಯ್ಯೋ
ಅವ್ವಯ್ಯ ಅಪ್ಪಯ್ಯ, ಅವ್ವಯ್ಯ ಅಪ್ಪಯ್ಯ.
ನೀನೇ ಗೈಸ್ ನೋಡ್ರಿ, ಗೈಸ್ ನಮ್ಮ ಅಪ್ಪ ನೋಡ್ರಿ. ಅಯ್ಯಯ್ಯಪ್ಪ ನೋಡ್ದಾಗ ಹೆಂಗ್ ಕೂತಿದ್ದಿ, ಗುಂಡಣ್ಣ ಕೂತಂಗೆ ಕೂತಣ ಅಂತಿದ್ದ ಅಪ್ಪ. ಸುಸ್ತಾಗೋಯ್ತು, ಹೆಂಗದಪ್ಪ?
ಉಂಡಿದ್ದೀನಿ ಉಂಡಿದ್ದಿ ಉಂಡಿದ್ದಿ.
ತೂಕ ಜಾಸ್ತಿ, ತೂಕ ಜಾಸ್ತಿ. ಅಬ್ಬಬ್ಬ.
ನಿಮ್ಮ ನಿನ್ನ ಅಣ್ಣ ತೂಕ ಜಾಸ್ತಿ ಅಂತಿದ್ದಿ ಎತ್ಕಂಡು. ಪರಮಾತ್ಮ ಫಿಲಮಾಗ ಅವ್ರು ಮೊನ್ನೆ ರೀಸೆಂಟ್ ಮೊನ್ನೆ
ಉಂಡ್ ಬಂದಿದ್ದಲ್ಲ ಸತ್ಯನಾರಾಯಣ ಪೂಜೆದು ಉಂಡ್ ಬಂದಿದ್ದಲ್ಲ ಕರ್ಗೋಯ್ತು.
ಏನಮ್ಮ
ಸತ್ಯನಾರಾಯಣ ಪೂಜೆ ಉಂಡ್ ಬಂದಿದ್ದು ಕರ್ಗೋಯ್ತು. ವಾ ವಾ ವಾ.
ಇವ್ ನೋಡು, ಎಳೆಯ ಎಳೆಯಲೆ ಎಳೆಯ ಶಿಷ್ಯ ಎಳೆಯ ಎಳೆಯಲೆ ಅವನು. ಗೈಸ್ ಪರಮಾತ್ಮ ಫಿಲಮಾಗೆ ಪುನೀತ್ ರಾಜ್ಕುಮಾರ್ ಇವ್ರನ್ನ ಎತ್ಕೊಳ್ತಾರಲ್ಲ ಹೀರೋಯಿನ್ನು ಮತ್ತೆ ಇನ್ನೊಬ್ರು ಮೊನ್ನೆ ರೀಸೆಂಟ್ ಸತ್ತವರಲ್ಲ, ಅವ್ರು ಹೆಗ್ಲ ಮೇಲೆ ಕೊಂಡ್ಸ್ಕೊಂಡು ಹೊಡ್ತಾರಲ್ಲ, ಪೀಪು ಹೊತ್ಕೊಂಡು ಪ್ರೈಸ್ ಕೊಡ್ತಾರಲ್ಲ, ಆ ಥರ ಕಳ್ಸ್ಕೊಂಡು ಹೋಗ್ಬೇಕಾಯ್ತು ನಾವು ಒಬ್ಬನ್ನ ನಾವು ಅಪ್ಪನ ಹೆಗ್ಲ ಮೇಲೆ ಕೊಂಡಿಸಿ. ಯಾಕಮ್ಮ ಹಂಗ್ನಾಕ್ದೆ
ಅಲ್ಲಿ ಒಟ್ಕ ಕಣಿ.
ನೋಡಮ್ಮ, ನಿನ್ ಮೇಲೆ ಎಷ್ಟು ಪ್ರೀತಿ ಅದು ನಿಮ್ಮ ಅಪ್ಪನ ಮೇಲೆ. ಹೆಂಗೆ ಹೇಳಿದ್ದಮ್ಮ ನೀನು ಇದ್ದಿ ಒಂದ್ಸರಿ ಅಪ್ಪನ ಹೇಳ್ಸ ನೋಡಿ ಬಾರಮ್ಮ.
ಅಯ್ಯ ಅಪ್ಪ ಆಗಲ್ಲಪ್ಪ.
ಅಪ್ಪ ನೀನು ಕೂತ್ಕೊಂಡ್ ಬಾರಪ್ಪ, ನಾವೆಲ್ಲ ಸೆಕೆಂಡ್ ಹೇಳ್ತೀವಿ ಬರಪ್ಪ. ಅಮ್ಮ ಮಗಳು ಚಾಲೆಂಜ್ ಇವಾಗ. ಎದಳ್ರಿ ಎದಳ್ರಿ ಎದಳ್ಬೇಕು ಇವಾಗ.
ಯವ್ವ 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 ಯವ್ವ.
ಹಾಂ ಕೂತ್ಕೊಳ್ಳಪ್ಪ. ನಮ್ಮ ಅಪ್ಪನ ಎಳ್ದ್ಬಿಟ್ರೆ ತಾಯಿ, ನೀನು ಎಳ್ದ್ಬಿಟ್ರೆ ನೀನು ಏನು ಕೇಳ್ತೆ ನಾನು ಕೊಡ್ತೀನಿ. ಹ್ಞೂ ಎಳೆಯ ಸ್ಟಾರ್ಟ್. ನೀನು ಏನು ಕೇಳಿದ್ರು ಕೊಡ್ತೀನಿ. ಎಳಿ ಎಳೆಯ ಎಳೆಯ ಹ್ಞೂ ಎಳೆಯ ಹ್ಞೂ. ಅದು ಜಗ್ಗಾಡ್ಸಕತ್ತೀವಲ್ಲ ನಿನ್ ಕೈಲಿ.
ನೀ ಹೇಳಿ.
ನಮ್ಮ ಅಮ್ಮ ನೋಡ್ರಿ, ನಗ್ಸ್ಬೇಡ ಸುಮ್ಮನಿರಮ್ಮ ನೀನ್ ಹಂಗೆ ಹೇಳ್ಬೇಡ, ನೀನ್ ನಗಿಸ್ಬೇಡ ಸುಮ್ಮನೆ, ನೀನು ನಗಿಸ್ಬೇಡ. ಅವಳು ಎಳೆಯ ಕಾಲ ಅವಳ ಕೈಲಿ ಎಳೆಯ ತಾಯಿ ಎಳೆಯಮ್ಮ. ಹ್ಞೂ ಎಳೆಯಮ್ಮ, ನೀನು ಎಳಿತಿ ಎಳೆಯಮ್ಮ. ಹ್ಞೂ ಎಳೆಯಮ್ಮ, ನೀವು ಇಬ್ರು ಸೆಕೆಂಡ್ ಹೇಳಿರಿ ಇವಾಗ, ಇಬ್ರು ಸೆಕೆಂಡ್ ಹೇಳಿರಿ. ಇಬ್ರಿಗೂ ಇವಾಗ ಇದು ಬೆಳ್ಳಿ ಚೈನ್ ಇವಾಗ ಎಳೆದ್ರೆ. ಹಾಂ ಎಳಿರಿ. ಓ ತಿಳ್ತಿಲ್ಲಮ್ಮ ಅಂತೀಯ. ಗೈಸ್ ನಮ್ಮ ಅಮ್ಮ ನೋಡಿ ಹುಚ್ಚಿ ನಗ್ತಂಗೆ ನಗ್ತಾಳೆ.
ಅಯ್ಯಪ್ಪ.
ಎಳಿರ್ಲೆಲ್ಲ.
ಅದೇ ಹುಚ್ಚಿ ಹುಚ್ಚಿ ನಗ್ತಾ ನಗ್ತಿರಮ್ಮ. ಹ್ಞೂ, ಎಳಿರ. ಒಂದೇ ಒಂಚೂರು ಅಲ್ಲಾಡ್ಸಕತ್ತಿರಲ್ಲ ನಿನ್ ಕೈಲಿ ಅಪ್ಪ. ಐ ಸಿಕ್ಕಾಪಟ್ಟೆ ಜಾಸ್ತಿ ನಗ್ಬೇಡ ನಡಿ. ಆಮೇಲೆ ಸಮಾಧಾನ ಮಾಡ್ಕೊ, ಕೂಲ್ ಡೌನ್ ಮಾಡ್ಕೊ ನಡೀರಿ. ಮಾತಾಕೊಂಡು ಎಲ್ಲ ಸಾಕು ಬಿಡಮ್ಮ, ವಿಷಮ ಸಾಕು.
ಎಳೀರಿ ಎಳೀರಿ.
ನಾಳೆ
ಓ ಅಲ್ಲ.
ನಮ್ಮ ಅಪ್ಪ ಕೋತಿರೋದಕ್ಕೆ 1.5 ಕೆಜಿ ಮಣ್ಣು ಇಲ್ಲೇ ಬಿದ್ದದೆ. ಸಾಕು ನಡ್ರಿ, ಜಾಸ್ತಿ ನಕ್ಬಿಟ್ಟಿದೀನಿ ಅಮ್ಮ ಅಮ್ಮ.
ಏಯ್.
ಗೈಸ್, ಹೊಲ್ತಾವೆಲ್ಲ ಮಜಾ ಮಾಡಿದೆಲ್ಲ ಮುಗೀತು. ಸಿಕ್ಕಾಪಟ್ಟೆ ನಕ್ಕಿ ನಕ್ಕಿ ಸಾಕಾಗೋಯ್ತು ನನಗಂತೂ. ಇವಾಗ ನಮ್ಮ ಮನೆ ನಮ್ಮ ಅಂತವಿದ್ದರು, ನಮ್ಮ ನಮ್ಮ ಆಂಟಿ ಇರೋದು ಗೊತ್ತಿರೋದೇನೆ, ಅದು ಸತ್ಯನಾರಾಯಣ ಪೂಜೆ ಕರೆದಿದ್ರು. ಏನೇ ಕೇಳಂಗಿಲ್ಲ, ಲೇಟ್ ಆಗಿದ್ಕೆ.
ಎಲ್ಲರೂ
ಗಾಡಿ ಕೀಗಳಂತ ನೆಲಮಲ ಕೊಟ್ಟಾಗಿದೆ. ಮಗಿಸ್ಕೊಂಡು ಮಧ್ಯಾಹ್ನ 1 ಗಂಟೆ ಮನೆ ಕಂಡು 5 ಗಂಟೆಗೆ ಎದ್ಬಿಟ್ಟಿದ್ದೀನಿ.
ನೋಡ್ರಿ.
ಎಲ್ಲ ಹೋಗ್ಬಿಟ್ರಾ?
ಎಲ್ಲ ಹೋದ್ರಪ್ಪ.
ಕೇಳಿದ್ರ ಹಂಗಾರೆ?
ಎಲ್ಲ ಕೇಳಿದ್ರು ಕಣ.
ನಾನು 1 ಗಂಟೆಗೆ 11 ಗಂಟೆ ಬಂದೆ.
ಒಂದ್ಸಲಿ ತೋರಿಸ್ದೆ.
ಅವ ಅಕ್ಕ ಇನ್ನ ಪೂಜೆ ಮಾಡಿಲ್ಲ ಅಂತ.
ಅಮ್ಮ ಮಂಜಣ್ಣ ವಿಡಿಯೋ ಮಾಡ್ಕೊಂತ ಇದ್ದೆ ಎಲ್ಲ.
ಗೈಸ್, ಫಸ್ಟ್ ನಮ್ಮ ಅಂತ ಇದ್ದಿದ್ದು ತನ್ನಿ ಥರ, ಇವಾಗ ಹೊಲ್ತ ಸೇರ್ಕೊಂಬಿಟ್ಟವ್ರೆ ಹೊಲ್ತವ.
ಕುಡ್ಸ್ಕೊ ಬಂದ ಬಾರ್ತೀನಿ.
ಗೈಸ್, ಪೂಜೆ ಎಲ್ಲ ಆಯಿತು. ಭಟ್ರು ಇನ್ನೂ ಅಡುಗೆ ಊಟ ಬಡಿಸ್ತಾರೆ. ಜಲ್ದಿ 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 ಹೊಡ್ಸೋಕೆ ಭಟ್ರು. ನೋಡ್ರಿ, ನಮ್ಮ ಮನೆಗೆ ಇಲ್ಲೊಂದು ಊಟ ಅಂದ್ರೆ ಸಾಕು, ಫಸ್ಟ್ ಇರ್ತಾಳೆ.
ನೋಡಕ ಹಿಂಗಂತಾರೆ, ಏನ್ ಮಾತಾಡಿ
ಅಲ್ಲ ನೋಡಕ ನೋಡಕ, ಹೆಣ್ಮಕ್ಳು ಊಟ ಅಂದ್ರೆ ಎಲ್ಲಾದ್ರೂ ಫಸ್ಟ್ ಇರ್ತಾರೆ ನೋಡಕ. ಗೈಸ್, ಇಲ್ಲ, ಆ ಥರ ಏನಿಲ್ಲ. ಇಲ್ಲಿಗಷ್ಟೇ ಬಂದಿರೋ ತಂಗಿ, ಬೇರೆ ಮನೆಗೆಲ್ಲ ಓದ್ತಾನೆ ಇರಲಿಲ್ಲ. ಆಂಟಿ ಆಂಟಿ ಒಂದಾಕಂಟಿ.
ಹ್ಞೂ.
ಇಲ್ಲ ಆಂಟಿ, ತಿನ್ನಕಲ್ಲ, ಒಂದೇ ಒಂದು ಸಾಕು. ಅವಳು ಬೇಕಾದ್ರೆ ಎರಡಾಕ್ರಿ.
ಮೋಸ್ಟ್ಲಿ ಒಂದ್.
ಹಾಂ, ಮುಗಿತಾ ಎಲ್ಲ ಕೆಲಸ ಎಲ್ಲ ಇವತ್ತಿದ್ದು? ನಮ್ದು ಹೆಂಗ ಊಟ ಆಯಿತು. ಹಾಂ.
ಮನೆಗೆ ಹೋಗ್ರಿ.
ನೀನು?
ನಾನು.
ನಮ್ಮದು ಆಯಿತು, ಅವಳದು ಆಯಿತು, ಅಪ್ಪಂದು ಆಯಿತು.
ಹ್ಞೂ.
ನೀನು ಒಬ್ಳೆ ಏನು ಮಾಡ್ತೀವಿ ಇವಾಗ?
ಮಾಡ್ಕೊಂಡು ಉಣ್ತೀನಿ.
ಏನು ಮಾಡ್ತಿ?
ನನಗೆ ಕೈ ಕಾಲಿಲ್ವಾ ಮಾಡ್ಕೊಂಡು ಉಣ್ಣಕ್ಕೆ?
ಓಹ್, ಆ ಥರ.
ಇಲ್ಲ.
ಮಾಡಂಗಿಲ್ಲ.
ನೋಡ, ಅವ್ರು ಒಂದು ಮಾತು ಹೇಳಿ ಕರ್ಕೊಂಡ ನಮ್ಮ ಅಪ್ಪ. ನೀನು ನೋಡಮ್ಮ, ಒಂದೇ ಉಳ್ಕೊಂಬಂದ ನಮ್ಮ ಅಪ್ಪ. ಹಾಂ, ನೋಡಿ, ನಿನ್ಗೆ ಹೇಳ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ. ಮುಗ್ಯಮ್ಮ, ಬೈಯಲ್ವ ಗಂಡಂಗೆ?
ಹ್ಞೂ.
ಲವ್ವು.
ನೋಡು ಮತ್ತೀಗ.
ಬಾಯ್ ಮಾಡೋಗ್ಲಿ ಮತ್ತೆ ಬ್ಲಾಗ್ಗೆ.
ಹ್ಞೂ.
ಬಾಯ್ ಮಾಡಮ್ಮ, ಬಾಯ್ ಮಾಡಮ್ಮ. ಲೈಕ್ ಮಾಡ್ರಿ.
ಹ್ಞೂ.
ಏ, ಬಾಯ್ ಮಾಡಮ್ಮ.
ಹ್ಞೂ.
ಲೈಕ್ ಮಾಡ್ರಿ.
ಲೈಕ್ ಮಾಡಿರಿ.
ಶೇರ್ ಮಾಡ್ರಿ.
ಶೇರ್ ಮಾಡಿರಿ.
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡಿರಿ.
ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ.